Hi friends, Gaganaraju vlog ಚಾನಲ್ಗೆ ಸ್ವಾಗತ. ಫ್ರೆಂಡ್ಸ್, ಮುಖದ ಸೌಂದರ್ಯಕ್ಕೆ ನಗು ತುಂಬಾ ಮುಖ್ಯ. ಅದರಲ್ಲೂ ಮುತ್ತಿನಂತೆ ಹೊಳೆಯುವಂಥ ಹಲ್ಲುಗಳಿದ್ರೆ ಯಾರಿಗೆ ತಾನೇ ಇಷ್ಟ ಆಗಲ್ಲ ಹೇಳಿ? ಅದೇ ಹಲ್ಲುಗಳು ಹಳದಿಯಾಗಿದ್ದು ಕೊಳಕು ಆಗಿದ್ರೆ ನಮ್ಮ ಮುಂದೆ ನಿಂತು ಮಾತಾಡೋರ್ಗೂ ಕೂಡ ತುಂಬಾ ಇರಿಟೇಟ್ ಅನ್ನಿಸ್ತಿರತ್ತೆ. ಅಲ್ಲದೆ ಫ್ರೆಂಡ್ಸ್, ಹಲ್ಲುಗಳು ಕೂಡ ನಮ್ಮ ಆರೋಗ್ಯದ ರಕ್ಷಣೆಯಲ್ಲಿ ಪ್ರಮುಖ ಪಾತ್ರ ವಹಿಸುತ್ತೆ. ಹೆಚ್ಚಿನ ಜನರು ತಮ್ಮ ಹಲ್ಲುಗಳ ಆರೈಕೆನ ಕಡೆಗಣಿಸ್ತಾರೆ. ಅದರಲ್ಲೂ ಇತ್ತೀಚಿನ ದಿನಗಳಲ್ಲಿ ಗುಟ್ಕಾ, ಪಾನ್, ವಿಮಲ್, ತಂಬಾಕು, ಸಿಗರೇಟು ಇನ್ನು ಅನೇಕ ಚಟಗಳಿಗೆ ದಾಸರಾಗಿದ್ದು ಇದರಿಂದ ಹಲ್ಲುಗಳ ಆರೋಗ್ಯ ಕೂಡ ಹಾಳಾಗ್ತಾ ಇದೆ. ಜೊತೆಗೆ ಅವರ ಹಲ್ಲುಗಳು ಕೂಡ ತುಂಬ ಕೊಳಕಾಗಿ ಕಾಣುತ್ತೆ. ಹಾಗಾದರೆ ನೈಸರ್ಗಿಕವಾಗಿ ಕೆಲವೊಂದು ಮನೆಮದ್ದು ಬಳಸಿ ಹಲ್ಲುಗಳನ್ನು ಹೇಗೆ ಸ್ವಚ್ಛ ಮಾಡಬಹುದು ಅನ್ನೋದನ್ನು ನಾನು ನಿಮಗೆ ಈ ವಿಡಿಯೋದಲ್ಲಿ ತೋರಿಸ್ಕೊಟ್ಟಿದ್ದೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಕಂಪ್ಲೀಟ್ ಆಗಿ ನೋಡಿ. ಈ ಸಿಂಪಲ್ ರೆಮಿಡಿನ ನೀವು ಕೂಡ ಮನೇಲಿ ಟ್ರೈ ಮಾಡಿ. ಮೊದಲನೇದಾಗಿ ನಾನು ಸ್ವಲ್ಪ ಪೇಸ್ಟ್ ಯೂಸ್ ಮಾಡ್ತಾ ಇದ್ದೀನಿ. ರೆಗ್ಯುಲರಾಗಿ ಏನು ಪೇಸ್ಟ್ ಮಾಡ್ತೀವಿ ಅದೇ. ಜೊತೆಗೆ ಸ್ವಲ್ಪ ಅಡುಗೆ ಸೋಡಾ. ಫ್ರೆಂಡ್ಸ್, ಅಡುಗೆ ಸೋಡಾ ಹಲ್ಲುಗಳನ್ನ ಬ್ಲೀಚ್ ಮಾಡುತ್ತೆ. ಹಲ್ಲು ಮೇಲಿರುವಂತಹ ಹಳದಿತನವನ್ನು ನಿವಾರಣೆ ಮಾಡೋದಕ್ಕೆ ಅಡುಗೆ ಸೋಡಾ ತುಂಬಾ ಸಹಾಯ ಮಾಡುತ್ತೆ. ಫ್ರೆಂಡ್ಸ್, ಎರಡನೇದಾಗಿ ಒಂದು ಎರಡರಿಂದ ಮೂರು ಬೆಳ್ಳುಳ್ಳಿನ ನಾನು ಜಜ್ಜಿ ಅದ್ರ ಜೊತೆನೇ ಹಾಕ್ತಾ ಇದ್ದೀನಿ. ಯಾಕಂದರೆ ಬೆಳ್ಳುಳ್ಳಿಯಲ್ಲಿ ಆ್ಯಂಟಿ ಬ್ಯಾಕ್ಟೀರಿಯಲ್ ಗುಣ ಇರುತ್ತೆ. ಇದರಿಂದ ಹಲ್ಲು ನೋವಾಗಿರ್ಬೋದು, ಹಲ್ಲಿನ ಊತ ಆಗಿರ್ಬೋದು, ಹಲ್ಲಿಗೆ ಸಂಬಂಧಿಸಿದ ಅನೇಕ ಸಮಸ್ಯೆಗಳಿಗೆ ಬೆಳ್ಳುಳ್ಳಿ ಒಂದು ರಾಮಬಾಣ ಅಂತಲೇ ಹೇಳ್ಬೋದು. ಫ್ರೆಂಡ್ಸ್, ಮೂರನೇದಾಗಿ ಸ್ವಲ್ಪ ಅರಿಶಿನ ಪುಡಿ. ಯಾಕಂದರೆ ಅರಿಶಿನ ಪುಡಿಯಲ್ಲಿ ಆ್ಯಂಟಿ ಮೈಕ್ರೋಬಿಯಲ್ ಅನ್ನೋ ಗುಣ ಇರುತ್ತೆ. ಈ ಅರಿಶಿನ ಪುಡಿನ ಬ್ರಷ್ ಮಾಡೋಕ್ಕೆ ಯೂಸ್ ಮಾಡೋದ್ರಿಂದ ಬಾಯಲ್ಲಿ ಇರುವಂತಹ ಬ್ಯಾಕ್ಟೀರಿಯಾಗಳು ಸಾಯುತ್ತೆ. ಜೊತೆಗೆ ಬಾಯಿಯ ಯಾವುದೇ ರೀತಿ ಸಮಸ್ಯೆಗಳಿದ್ರೂ ಕೂಡ ಅರಿಶಿನ ಪುಡಿಯಿಂದ ಅದು ಪರಿಹಾರ ಸಿಗುತ್ತೆ. ಸೊ ಇದನ್ನು ನೀಟಾಗಿ ಮಿಶ್ರಣ ಮಾಡ್ಕೊಳ್ಳೋಣ. ನೀಟಾಗಿ ಮಾಡಿ ಇದನ್ನು ವಾರದಲ್ಲಿ ಎರಡು ಬಾರಿ ನೀವು ಉಪಯೋಗಿಸೋದ್ರಿಂದ ಹಲ್ಲು ತುಂಬಾ ಕ್ಲೀನ್ ಆಗುತ್ತೆ. ಫ್ರೆಂಡ್ಸ್, ಇದಕ್ಕೆ ನೀವು ನಿಂಬೆ ರಸನ ಬೇಕಾದರೂ ಬಳಸ್ಬೋದು. ಆದರೆ ಸೆನ್ಸಿಟಿವಿಟಿ ಪ್ರಾಬ್ಲಮ್ ಅಂದರೆ ಹುಳಿ ಅಂಶ ತಿಂದಾಗ ಹಲ್ಲು ಜುಮ್ಮನತೆ ಅಂತ ಅನ್ನೋರು ನಿಂಬೆಹಣ್ಣ ಹಾಕಕ್ಕೆ ಹೋಗಬೇಡಿ. ಫ್ರೆಂಡ್ಸ್, ಈ ಮೆಥಡು ನಿಮಗೆ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಕೊಡುತ್ತೆ. ಜೊತೆಗೆ ಹಂಡ್ರೆಡ್ ಪರ್ಸೆಂಟ್ ನ್ಯಾಚುರಲ್ ಆಗಿ ನಿಮ್ಮ ಹಲ್ಲುಗಳನ್ನ ವೈಟ್ ಮಾಡುತ್ತೆ. ಇದ್ರ ಜೊತೆಗೆ ನೀವೇನಾದರೂ ಇನ್ನು ಬೇರೆ ಥರ ಮಾಡಬೇಕು ಅಂತಂದರೆ ಅಡುಗೆ ಸೋಡಾ ಮತ್ತು ನಿಂಬೆಹಣ್ಣ ಪೇಸ್ಟ್ ಜೊತೆ ಬಳಸಿ ಮಿಕ್ಸ್ ಮಾಡಿ ಬಳಸಿ. ಅದು ಬಿಟ್ಟರೆ ಬೇವಿನ ಕಡ್ಡಿಗಳಿಂದ ಕೂಡ ನೀವು ಬ್ರಷ್ ಮಾಡ್ಬೋದು. ಅದು ಕೂಡ ಬಾಯಿಯ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಹಾಗೆ ಉಪ್ಪನ್ನು ಕೂಡ ಬಳಸ್ಬೋದು ಪೇಸ್ಟ್ ಜೊತೆ. ಈ ರೀತಿ ಸಾಕಷ್ಟು ಮನೆಯಲ್ಲಿ ನಾವು ಬಳಸುವಂಥ ಪದಾರ್ಥಗಳು ನಮ್ಮ ಹಲ್ಲುಗಳಿಗೆ ರಕ್ಷಣೆ ಕೊಡುತ್ತೆ. ಮಾರ್ಕೆಟಲ್ಲೂ ಕೂಡ ಆಯುರ್ವೇದನ ಬಳಸ್ಕೊಂಡು ಜನರ ಗಮನ ಸೆಳೆಯುವಂತಹ ಅನೇಕ ಪೇಸ್ಟ್ಗಳು ಬರ್ತದೆ. ಲೆಮನ್ ಪೇಸ್ಟ್ ಅಂತ ಆಗಿರ್ಬೋದು, ಸಾಲ್ಟ್ ಪೇಸ್ಟು, ಹನಿ ಪೇಸ್ಟು, ಈ ರೀತಿ ಸಾಕಷ್ಟು ಪೇಸ್ಟ್ ವೆರೈಟೀಸ್ಗಳು ಬರ್ತಾ ಇದೆ. ಸೊ ಇದನ್ನು ಕೂಡ ಬಳಸಿ. ಆದರೆ ವಾರದಲ್ಲಿ ಒಂದು ಎರಡು ಮೂರು ಬಾರಿ ಆದರೂ ನೈಸರ್ಗಿಕವಾಗಿ ಆರೋಗ್ಯನ ಕಾಪಾಡ್ಕೊಳ್ಳೋದು ಒಳ್ಳೆಯದು. ನಮ್ಮ ಹಿರಿಯರು ಉಪಯೋಗಿಸಿದಂಥ ಬೇವಿನ ಕಡ್ಡಿ ಈ ರೀತಿಯಾಗಿ ಬಳಸಿ ಹಲ್ಲುಗಳನ್ನ ರಕ್ಷಣೆ ಮಾಡ್ಕೊಳ್ಳಿ. ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. ಯಾಕಂದರೆ ನಿಮ್ಮ ಒಂದು ಸಬ್ಸ್ಕ್ರೈಬ್ ಮತ್ತು ಲೈಕು ನನಗೆ ಈ ರೀತಿ ಇನ್ನೂ ಅನೇಕ ವಿಡಿಯೋಗಳನ್ನ ಮಾಡೋದಕ್ಕೆ ಸ್ಫೂರ್ತಿ ತುಂಬುತ್ತೆ. Thank you.